ರಾಜ್ಯ ಸರ್ಕಾರವು ಲಕ್ಷಗಟ್ಟಲೆ ರೇಷನ್ ಕಾರ್ಡ್ಗಳನ್ನು ರದ್ದುಗೊಳಿಸಿದೆ ಎಂಬ ಒಂದು ಆರೋಪ ಕೇಳಿಬಂದಿದೆ. ಈ ಒಂದು ಹಿನ್ನೆಲೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಮರು ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗುವುದು ಎಂದು ಆಹಾರ ಸಚಿವ ಕೆ.ಎಚ್. ಮುನಿಯಪ್ಪನವರು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ಒಂದು ಏನು ಲಕ್ಷಾನುಗಟ್ಟಲೆ ರೇಷನ್ ಕಾರ್ಡ್ ರದ್ದಾಗಿದೆ, BPL ರೇಷನ್ ಕಾರ್ಡ್ ರದ್ದಾಗಿದೆ ಎಂದು ಏನೋ ಒಂದು ವರದಿಯನ್ನು ಆಗ್ತಾ ಇದೆ. ಈ ಒಂದು ವರದಿಯ ಆಧಾರದ ಮೇಲೆ ಸರ್ಕಾರ ಏನು ಒಂದು BPL ಕಾರ್ಡ್ಗಳಿಗೆ ಕತ್ತರಿಸಿ ಬಿದ್ದಿದೆ ಅಂತ ಒಂದು BPL ಕಾರ್ಡನ್ನು ಹೊಂದಿದ ಅರ್ಹ ಫಲಾನುಭವಿಗಳಿಗೆ ಆಹಾರ ಸಚಿವರಾಗಿರ್ತಕ್ಕಂಥ ಮತ್ತು ಅವರ ಒಂದು ಅಧಿಕಾರಿಗಳು ಸಭೆಯನ್ನು ನಡೆಸಿ ಸಿದ್ದರಾಮಯ್ಯನವರು ಒಂದು ತರಾಟೆ ತೆಗೆದುಕೊಂಡ ಬೆನ್ನಲ್ಲೇ ಅರ್ಹ ಒಂದು ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ಗಳನ್ನು ಏನು ಒಂದು ಅಂಥವರು ಮರು ಅರ್ಜಿಯನ್ನು ಸಲ್ಲಿಸಲು ಒಂದು ಅಗತ್ಯವಿರುವ ರೇಷನ್ ಕಾರ್ಡ್ ಕೊಡುವ ಒಂದು ವ್ಯವಸ್ಥೆ ಮಾಡಲಾಗುವುದು ಎಂದು ಆಹಾರ ಸಚಿವ ಕೆ.ಎಚ್. ಮುನಿಯಪ್ಪನವರು ಈ ಒಂದು ಸಭೆಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಏನು ರಾಜ್ಯ ಸರ್ಕಾರದ ವಿರುದ್ಧ ನಿರಂತರ ಒಂದು ಟೀಕೆಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸೋಮವಾರ ಏನೊಂದು ದಿಢೀರ್ನೆ ಒಂದು ಸಭೆಯನ್ನು ಕರೆದು ಈ ಒಂದು ಸಿಎಂ ನಿವಾಸದಲ್ಲಿ ಈ ಒಂದು ಕಾವೇರಿಯಲ್ಲಿ ನಡೆದ ಆಹಾರ ಇಲಾಖೆಯ ರೇಷನ್ ಕಾರ್ಡ್ ರದ್ದತಿ ಏನಿದೆ, ಈ ಒಂದು ರದ್ದತಿಯ ವಿವಾದವನ್ನು ಬಗೆಹರಿಸಲು ಈ ಒಂದು ಮೀಟಿಂಗನ್ನು ಮಾಡಿದರು. ಈ ಒಂದು ಸಭೆ ನಡೆದ ನಂತರ ಈ ಒಂದು ಬಗ್ಗೆ ಆಹಾರ ಸಚಿವರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು ಈ ಒಂದು ರೇಷನ್ ಕಾರ್ಡ್ಗೆ ಮರು ಅರ್ಜಿಯನ್ನು ಸಲ್ಲಿಸಲು ಅವಕಾಶ ನೀಡಲಾಗುವುದಂತ ಒಂದು ಸೂಚನೆಯನ್ನು ನೀಡಿರ್ತಕ್ಕಂಥದ್ದು. ಈ ಒಂದು ಸಭೆ ನಡೆದ ಅಂಶಗಳು ಏನೇನಿದ್ವಪ್ಪ ಒಂದು ಸಭೆಯಲ್ಲಿ ಅಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೇಷನ್ ಕಾರ್ಡ್ ಏನೊಂದು ಗೊಂದಲಕ್ಕೆ ಉಂಟಾಗಿದೆ, ಏನೊಂದು ಗೊಂದಲ ಉಂಟಾಗಿತ್ತು, ಆ ಒಂದು ಆಹಾರ ಇಲಾಖೆಯಲ್ಲಿ ಏನು ನಡೆಯುತ್ತಿದೆ, ರಾಜ್ಯದಲ್ಲಿ BPL ಕಾರ್ಡುಗಳು ಯಾಕೆ ರದ್ದಾಗ್ತಾ ಇದೆ, ಈ ಒಂದು ವಿಪಕ್ಷ ಪಕ್ಷಗಳ ವಿವಾದವನ್ನು ಯಾಕೆ ಮಾಡ್ತಾ ಇದೆ, ಇದಕ್ಕೆ ಒಂದು ಅಂಕಿ ಅಂಶಗಳ ಸಮೇತವಾಗಿ ಅವರಿಗೆ ಮತ್ತು ರಾಜ್ಯ ಜನತೆಗೆ ಉತ್ತರ ಕೊಡಬೇಕಿತ್ತು. ಆಹಾರ ಸಚಿವರು ಆಗಿರ್ತಕ್ಕಂಥ ಮುನಿಯಪ್ಪನವರು ರಾಜ್ಯದಲ್ಲಿ ಯಾವುದೇ ಒಂದು BPL ಅಥವಾ APL ರೇಷನ್ ಕಾರ್ಡ್ಗಳನ್ನು ರದ್ದುಗೊಳಿಸಿಲ್ಲ, ಆದರೆ ಆದಾಯ ತೆರಿಗೆ ಪಾವತಿ ಮಾಡುವವರಿಗೆ ಒಂದು ನೀಡಲಾಗ್ತಕ್ಕಂಥ ಎಲ್ಲ ಒಂದು BPL ಕಾರ್ಡ್ಗಳು ಈ ಒಂದು ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು BPL ಕಾರ್ಡಿಗೆ ಯಾವೆಲ್ಲ ಒಂದು ಮಾನದಂಡಗಳಿರಬೇಕು. ಈಗ ಸಿಂಪಲ್ ಆಗಿ ಹೇಳಬೇಕಪ್ಪ ಅಂದರೆ, ಒಂದು ಏನೋ ಒಂದು ಆದಾಯ ತೆರಿಗೆಯನ್ನು ಕಟ್ತಕ್ಕಂಥ ಫಲಾನುಭವಿಗಳು ಇರ್ಬೋದು ಮತ್ತು ಸರಕಾರಿ ನೌಕರಿಯಲ್ಲಿ ಮತ್ತು ಈ ಒಂದು ಸಂಸ್ಥೆಗಳಿರ್ಬೋದು, ಅಂತಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಅವರ ಒಂದು ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚಿದ್ದರೆ ಮತ್ತು ಫೋರ್ ವೀಲ್ ಒಂದು ನಾಲ್ಕು ಚಕ್ರಗಳ ವಾಹನವನ್ನು ಹೊಂದಿದ್ರೆ ಭಾಳಷ್ಟು ಈ ಒಂದು ನಿಮಗೆ ಈ ಒಂದು ಫುಡ್ ಏನು ರೇಷನ್ ಕಾರ್ಡಿನ ಅಧಿಕೃತ ವೆಬ್ಸೈಟ್ ಇದೆ, ಆ ಒಂದು ವೆಬ್ಸೈಟಿಗೆ ನೀವು ಭೇಟಿ ನೀಡಿದರೆ ಅಲ್ಲಿ ಸಂಪೂರ್ಣವಾದ ಮಾನದಂಡಗಳನ್ನು ನೀವು ತಿಳಿದುಕೊಳ್ಳಬಹುದು. ಹೀಗಾಗಿ ಈ ಒಂದು ರೇಷನ್ ಕಾರ್ಡ್ನಲ್ಲಿ ಏನೇನು ಉಂಟಾಗಿರ್ತಕ್ಕಂಥ ಒಂದು ಗೊಂದಲ ಇದೆ, ಈ ಒಂದು ಗೊಂದಲವನ್ನು ಈ ಒಂದು ಅಧಿಕಾರಿಗಳ ಕೂಡ ಚರ್ಚೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ಇದನ್ನು ಎಲ್ಲವನ್ನ ಒಂದು ಮರು ಅರ್ಜಿ ಏನಿದೆ ವಿಚಾರಣೆ ಮಾಡಿ ಒಂದು ಮರು ಅರ್ಜಿಯನ್ನು ಹಾಕಲು ಅವಕಾಶವನ್ನು ನೀಡಲಾಗುವುದು ಅಂತ ಹೇಳಿರ್ತಕ್ಕಂಥದ್ದು. ಏನು BPL card ರದ್ದಾಗಿದೆ, ಅವರು ಏನಾದರೂ ಅರ್ಹರಿದ್ದರೆ, ಏನು ಈ ಮಾನದಂಡಗಳನ್ನು ನೀವೇನಾದರೂ ಅದರ ಒಳಗಡೆ ಇದ್ದರೆ ನೀವು ಅದನ್ನು ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರ್ತಕ್ಕಂಥದ್ದು. ಈಗ ನೀವು ಈ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ನಿಮ್ಮ ಒಂದು ವಿಲೇಜಿನಲ್ಲಿ ಯಾವೆಲ್ಲ ಒಂದು ಫಲಾನುಭವಿಗಳನ್ನು ಈ ಒಂದು BPL card ರದ್ದಾಗಿರುತ್ತೆ ಎಂಬುದರ ಮಾಹಿತಿಯನ್ನು ಕೂಡ ನೀವು ಪಡೆದುಕೊಳ್ಬೋದು. ಮತ್ತು ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಯಾವ ಒಂದು ಕಾರಣಕ್ಕೆ ರದ್ದಾಗಿದೆ, ಇದೆಲ್ಲ ಮಾಹಿತಿಯನ್ನು ನೀವು ಪಡಿಬೋದು. ಈಗ ಮೇನು ಮಾನದಂಡಗಳನ್ನೇ ಏನು ಹೇಳಿದ್ದೀನಿ, ಆ ಒಂದು ಮಾನದಂಡಗಳು ಇರಬೇಕಾಗುತ್ತೆ. ಆ ಒಂದು ಮಾನದಂಡಗಳನ್ನು ಇದ್ದರೆ ನೀವು ಮರು ಅರ್ಜಿಯನ್ನು, ನಿಮ್ಮದೇನಾದರೂ ರದ್ದಾಗಿದ್ದರೆ ಮರು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನಾನು ನೋಡಿದ ಮಟ್ಟಿಗೆ ಕೆಲವೊಂದು ಅಂಶಗಳು ತಿಳಿದು ಬಂದಿರತಕ್ಕಂಥದ್ದು. ಈ ಒಂದು ಫೋರ್ ವೀಲ್ ಏನೋ ಒಂದು ಕಾರುಗಳನ್ನು ಒಂದು ಯೆಲ್ಲೋ ಬೋರ್ಡ್ ಇರ್ತಕ್ಕಂಥದ್ದು, ಅಂಥವು ಏನು ಬ್ಯಾಂಕಲ್ಲಿ ಒಂದು ಸಾಲವನ್ನು ಪಡೆದಂತಹ ಫಲಾನುಭವಿಗಳ ರೇಷನ್ ಕಾರ್ಡ್ ಕೂಡ ಒಂದು ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಮತ್ತು ಈ ಒಂದು ನಗರ ಪ್ರದೇಶದಲ್ಲಿ 12 ಸ್ಕ್ವೇರ್ ಫೀಟ್ ಏನಾದರೂ ಒಂದು ಜಾಗ ಇದ್ದರೆ, ಸೈಟ್ ಇದ್ದರೆ ಅವ್ರದ್ದು ಕೂಡ ರದ್ದಾಗ್ತಕ್ಕಂಥದ್ದು. ಹೀಗೆ ಅನೇಕ ಒಂದು ಈ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯುವುದು ಈ ಒಂದು ಉದ್ಯೋಗವಾಗಿ ಉದ್ಯೋಗ ಮಾಡೋದಕ್ಕೆ ಏನೋ ಒಂದು ಕಾರಣಗಳಿಂದ ಆ ಒಂದು ಸಾಲವನ್ನು ಪಡೆದಿರ್ತಾರೆ. ಅಂಥವರ ರೇಷನ್ ಕಾರ್ಡ್ ಕೂಡ ರದ್ದಾಗಿರ್ತಕ್ಕಂಥದ್ದು, ಅಂದರೆ ರದ್ದಂದರೆ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಅದಕ್ಕೆ ಒಂದು ಅರ್ಜಿಯನ್ನು ನೀವು ಆಹಾರ ಇಲಾಖೆಯಲ್ಲಿ ನೀಡುವ ಮೂಲಕ ಅದನ್ನು ಮರುಚಾಲ್ತಿ ಮಾಡ್ಬೋದು ಅಂಥವು ಕಾರಣಗಳಿಗೆ. ಇಲ್ಲ ನಿಮ್ಮ ಒಂದು ಮಾನದಂಡಗಳನ್ನೇನಾದರೂ ನೀವು ಏನು ಮಾನದಂಡಗಳಿವೆ ಅದು ಏನಾದರೂ ನೀವು ಮೀರಿದರೆ ಮತ್ತು BPL ಕಾರ್ಡನ್ನು ಪಡೆಯೋಕೆ ಸಾಧ್ಯವಾಗುವುದಿಲ್ಲ. ಅದ್ರ ಒಳಗಿದ್ದರೆ ನೀವು ಮಾನದಂಡ ಅಂದರೆ 1,20,000 ಆದಾಯ ಮಿತಿ ಇರುತ್ತೆ. ಅದ್ರ ಒಳಗಿತ್ತಪ್ಪ ಅಂದರೆ ನೀವು ರೇಷನ್ ಕಾರ್ಡ್ BPL ಕಾರ್ಡನ್ನು ಪಡೆಯಬಹುದಾಗಿದೆ. ನಿಮಗೇನಾದರೂ ಡೌಟ್ ಇದ್ದರೆ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ಅಧಿಕೃತ ವೆಬ್ಸೈಟ್ ಏನಿದೆ, ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ನೀವು ಒಂದು ಮಾನದಂಡಗಳನ್ನು, ಸಂಪೂರ್ಣವಾದ ಮಾನದಂಡಗಳನ್ನು ತಿಳಿದುಕೊಳ್ಬೋದು ಮತ್ತು ನಿಮ್ಮ ಒಂದು ಗ್ರಾಮದಲ್ಲಿ ಏನು ಒಂದು ರದ್ದಾಗಿರ್ತಕ್ಕಂಥ ಫಲಾನುಭವಿಗಳ ವಿವರವನ್ನು ಕೂಡ ನೀವು ತಿಳಿದುಕೊಳ್ಬೋದು. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.